ಚಿಂಟು ಎನ್ನುವ ನಾಯು ರಸ್ತೆ ಬದಿಯಲ್ಲಿ ಸಾಗುತ್ತಿರುವಾಗ ಕಸದ ಬುಟ್ಟಿಯಲ್ಲಿ ಮೂಳೆಯ ತುಂಡನ್ನು ನೋಡುತ್ತೆ.
ವಾವ್, ಮೂಳೆಯ ತುಂಡು! ಎಷ್ಟೊಂದು ಅದೃಷ್ಟಶಾಲಿ ನಾನು
ಅಂತ ಹೇಳಿ ಆ ಮೂಳೆಯನ್ನು ಕಚ್ಚಿಕೊಂಡು ತನ್ನ ಮನೆಯ ಕಡೆಗೆ ಸಾಗುತ್ತದೆ. ಆ ಮೂಳೆಯ ಬಗ್ಗೆ ಯೋಚನೆ ಮಾಡುತ್ತಾ ತುಂಬ ದೂರ ಕ್ರಮಿಸಿದ ನಂತರ ಪಾರ್ಕಿನ ದಾರಿಯಲ್ಲಿ ಹೋಗುತ್ತಿರುವಾಗ ಅದಕ್ಕೆ ಒಂದು ಸೇತುವೆ ಕಾಣಿಸುತ್ತದೆ. ಅಚಾನಕ್ಕಾಗಿ ಕೆಳಗೆ ನೋಡಿದ ಚಿಂಟುವಿಗೆ ನದಿಯಲ್ಲಿ ತನ್ನನ್ನೇ ಹೋಲುವ ಮತ್ತೊಂದು ನಾಯಿ ಮೂಳೆಯನ್ನು ಕಚ್ಚಿಕೊಂಡಿರುವುದು ಕಾಣಿಸಿತು. ಅರೆ, ಇದ್ಯಾವ ನಾಯಿ, ಇಲ್ಲೇನು ಮಾಡುತ್ತಿದೆ ಅಂತ ಚಿಂಟುವು ಆ ನಾಯಿಯನ್ನು ದಿಟ್ಟಿಸಿ ನೋಡುತ್ತದೆ. ನದಿಯಲ್ಲಿರುವ ನಾಯಿಯು ಈ ಚಿಂಟುವನ್ನು ದಿಟ್ಟಿಸಿ ನೋಡುತ್ತದೆ. ಆಗ ಚಿಂಟು,
ಓ ನೋ, ಈ ನಾಯಿಯ ಬಳಿ ನನ್ನ ಬಳಿ ಇರುವ ಮೂಳೆಗಿಂತ ದೊಡ್ಡ ಮೂಳೆ ಇದೆ
ಎಂದು ಚಿಂಟುವು ಆ ನಾಯಿಯನ್ನು ನೋಡಿ ಬೊಗಳಲು ಶುರು ಮಾಡುತ್ತದೆ. ನೀರಲ್ಲಿದ್ದ ನಾಯಿಯು ಬೊಗಳುತ್ತದೆ.
ನನಗೆ ಆ ದೊಡ್ಡ ಮೂಳೆ ಬೇಕು
ಎಂದು ಚಿಂಟುವು ಆ ಮೂಳೆಯನ್ನು ಕಿತ್ತುಕೊಳ್ಳುವ ಎಲ್ಲ ಯೋಚನೆಯನ್ನ ಮಾಡುತ್ತದೆ. ತಕ್ಷಣವೇ ಚಿಂಟು ನೀರಿಗೆ ಹಾರುತ್ತದೆ. ಆದರೆ ಅಲ್ಲಿ ಬೇರೆ ಯಾವುದೇ ನಾಯಿ ಇರುವುದಿಲ್ಲ. ಅಲ್ಲಿ ಕಾಣಿಸಿದ್ದು ಅದರ ಪ್ರತಿಬಿಂಬವಾಗಿತ್ತು. ನದಿಯು ತುಂಬ ಆಳವಾದ್ದರಿಂದ ಚಿಂಟುವಿಗೆ ಭಯವಾಗತೊಡಗಿತು. ಆಗ ಚಿಂಟುವಿನ ಬಾಯಲ್ಲಿದ್ದ ಮೂಳೆಯು ನದಿಯೊಳಗೆ ಜಾರಿ ಬೀಳುತ್ತದೆ. ಹಾಗೋ ಹೀಗೋ ಕಷ್ಟಪಟ್ಟು ಈಜಾಡಿ ಚಿಂಟು ದಡವನ್ನು ಸೇರುತ್ತದೆ. ಅತಿ ಆಸೆ ಪಟ್ಟಿದ್ದರಿಂದ ಇರುವ ಒಂದು ಮೂಳೆಯನ್ನು ಚಿಂಟು ಕಳೆದುಕೊಳ್ಳುತ್ತದೆ. ಮಕ್ಕಳೇ, ಈ ಕಥೆಯ ಸಾರಾಂಶ ಏನಂದರೆ, ನಿಮ್ಮ ಬಳಿ ಇರುವುದರಲ್ಲಿ ಸಂತೋಷವಾಗಿರಿ. ಅತಿ ಆಸೆ ಪಟ್ಟರೆ ಇರುವುದನ್ನು ಕಳೆದುಕೊಳ್ಳುತ್ತೀರಾ.